Hello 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 hello
Hello hello hello.
Hello
ಏನಾಯ್ತ್ರಿ ಸರ?
ಅದಕ್ಕ ಗದಿಯಪ್ಪ ಲಕ್ಕಪ್ಪಣ್ಣ,
ಏನಾಯ್ತ್ರಿ ಮಾಸ್ತರ್ ಮಹತ್ತ?
ಸಂಶಯ ಅನ್ನೋದ ಸಂಸಾರ ಹಾಳು ಮಾಡ್ತತ್ತ.
ಹಂಗ ಮಾಡ್ಬಾರ್ದ್ರಿಪ್ಪ.
ಹಂಗ ಮಾಡಕ್ ಆಗೋದು ಬೇಡ.
ಆಯ್ತ್ರಿಪ್ಪ, ಹೆಂಗ ಹೇಳ್ತ್ರಿ ಹೇಳ್ರಿ.
ಕೂತ್ ಮಂದಿ ತೊಡೆ ಮಂದಿ ಅನ್ನತ್ತಾರ.
ಹೌದು.
ಹೌದಲ್ಲ? ಅವ್ರಿಬ್ರು ಹೊಂದಾಣಿಕೆ ಆಗ್ಯಾರು. ಮತ್ತ ನೀ ತಮ್ಮ ಗಂಡಿಗೆ ಸಪೋರ್ಟ್ ಮಾಡ್ತೇವೆ, ಬೇಕಾದ್ರೆ ಹೆಣ್ಣಿಗೆ ಸಪೋರ್ಟ್ ಮಾಡ್ತೇವೆ ಅನ್ನುವಂತ ಉದ್ದೇಶ ಇಟ್ಟು ಮಾತಾಡಕತ್ತಾರ. ಒಟ್ಟ ಪೂಜಾರಿಗಳು ಯಾವ್ದ್ರಿ ಭಂಡಾರ ತೊಗೊಂಬರ್ರಿ.
ಹಾ, ಅದಕ್ಕೇನತ್ರಿ?
ಪೂಜಾರಿಗಳು ಬರ್ರಿ, ಯಾರದ್ರಿ?
ಬರ್ರಿ ಅಪ್ಪ, ಯಾರ ಬಂಡಾರ ಬಡಿಸ್ಬಿಡ್ರಿ, ಅದಕ್ಕೇನತ್ರಿ?
ಇಲ್ಲೇ ಪೂಜಾರಿಗಳು ಒಬ್ಬರು ಬರ್ರಿ.
ಬರ್ರಿ ಅಪ್ಪ, ಎಲ್ಲಿದ್ರೆ ಸಂಸಾರ ಮತ್ತೆಲ್ಲ ನಮ್ಮ ಜನ್ಮ ನೀರ್ ಹಿಡಿದೈತಿ.
ಸಂಸಾರ ಹಾಳು ಮಾಡಿ ಸಂಶಯ ಬರ್ಕೊತ ಮೊದಲು ಬಲ್ಲ ಸಾವು ಬರ್ಬೇಕ.
ಚಲೋ ಇಲ್ಲ, ಅದೋಗದೆ ಆರಾಮ್ ಸರಿ ಮನುಷ್ಯ.
ಮುಂದ್ ಬಾ.
ಹೌದೌದು.
ಯಾಕಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಯಾವ ನನ್ನ ತಾಯಿ ಆದಿಶಕ್ತಿ ಲಕ್ಷ್ಮೀ ದೇವಿ ಸಾಕ್ಷಿಯಾಗಿ, ಪಂಚಸಿದ್ಧರ ಸಾಕ್ಷಿಯಾಗಿ, ಎರಡು ಮೇಳ ಅಂದ್ರೆ ನನಗೆ ಒಂದ ಈ ಮೇಳಗೂ ಸಪೋರ್ಟ್ ಮಾಡುದಿಲ್ಲ, ಆ ಮೇಳಗೂ ಸಪೋರ್ಟ್ ಮಾಡುದಿಲ್ಲ.
ಯಾಕ್ರಿಪ್ಪ? ಹೌದಾ, ಸಾಕ್ಷಿಯಾಗಿ ಒಂದ ಮಾಡುದಿಲ್ಲ.
ಲಕ್ಷ್ಮೀ ದೇವಿ ಸಾಕ್ಷಿಯಾಗಿ ನಾ ಕಮಿಟಿ ಮಾಡ್ತಾ ಅಂತೇಳಿ ದೇವ್ರಲ್ಲಿ ಬೇಡ್ಕೊಂಡು ಭಂಡಾರ ಹಚ್ಕೋತನ.
ಹೌದು ರಾಜ ಹುಲಿ.
ಅದೇ ರೀತಿಯಾಗಿ ಆಚೆ ಕಡೆ ಮ್ಯಾಳವ್ರು ಬರ್ರಿ, ಈಚೆ ಕಡೆ ಮ್ಯಾಳವ್ರು ಬರ್ರಿ.
ಏನ್ರಿಪ್ಪ?
ಬರ್ರಿಪ್ಪ ಮಾ ಹಾಡು ಗಾಯಕರ.
ನೀವಿಬ್ರು ಹೊಂದಾಣಿಕೆ ಆಗಿ ಹಾಡಿಕೆ ಮಾಡೋದಿಲ್ಲ ಅನ್ನುವಂಗ ನೀವಿಬ್ರು ಭಂಡಾರ ಹಚ್ಕೋಬೇಕು.
ಏನು ಕೊಳೆ ಮಿಗಿತೆಯಪ್ಪ ಅವ್ರು ಹೊಂದಾಣಿಕೆ.
ಆಚೆ ಕಡೆ ಮ್ಯಾಳವ್ರು ಬರ್ರಿ, ಈಚೆ ಕಡೆ ಮ್ಯಾಳವ್ರು ಅದಾರ.
ಬರ್ರಿಯಪ್ಪ ಗಂಡಸರ್ಯ. ಇದು ಇತ್ತು ಇಲ್ಲಿ.
ಹಲೋ.
ಹಾ ಬಸ್ ಬೇಡ್ರಿ.
ಹಾ, ಟೈಮ್ ಪಾಸ್ ಏನಿಲ್ರಿ.
ಟೈಮ್ ಪಾಸ್ ಇಲ್ಲಗಪ್ಪ ಯಪ್ಪ, ಇದಕ್ಕ ಹುದಲಿಗೆ ಬಿದ್ದತಿ.
ಅದಕ್ಕ ವಡರಟ್ಟಿ ಗ್ರಾಮದ ಒಂದು ಗ್ರಾಮ ದೇವತೆ ಆಗಿರ್ತಕ್ಕಂಥ ಲಕ್ಷ್ಮೀದೇವಿ ಜಾತ್ರಾ ನಿಮಿತ್ತವಾಗಿ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಕಾರ್ಯಕ್ರಮ ಹಮ್ಮಿಕೊಂಡಾರ.
ಏನ್ರಿಪ್ಪ? ಹೌದಾ? ಹೆಂಗ್ರಿಪ್ಪ? ಹೆಂಗ ಕಟ್ಟಾರ?
ಅದಕ್ಕೆ ಇವತ್ತಿನ ದಿವಸ ದೈವ ಅಂದ್ರ ದೇವರಿದ್ದಂಗ,
ದೈವ ಅಂದ್ರ ದೇವರಿದ್ದಂಗ,
ನಾವು ಹಾಡುವಂತವ್ರು ಏನಪ್ಪಾ ಅಂತಂದ್ರ ನಿಮ್ಮ ಮಕ್ಕಳಿದ್ದಂಗ,
ಎರಡು ಸಂಘ ಅಂದ್ರೆ ನಿಮ್ಮ ಮಕ್ಕಳಿದ್ದಂಗ.
ಹೌದಿಲ್ಲ?
ಹೌದು,
ಅದಕ್ಕೆ ವಿಶೇಷ ಏನಪ್ಪಾ ಅಂತಂದ್ರ ಎಲ್ಲಾರಿಗೂ ಸಂಶಯ ಆಗೋದು ಕರೆ ಐತಿ, ಏನ್ ತಪ್ಪಿಲ್ಲ.
ತಪ್ಪಿಲ್ಲ.
ಯಾಕಂತಂದ್ರ ಇವತ್ತಿನ ದಿವಸ ಇಲ್ಲಿ 1000 ರೂಪಾಯಿ ಕಟ್ಟಿದೀವು, ಎಂಟೆಂಟು ಪ್ರಶ್ನೆ ಹಾಕಕ್ ಹಚ್ಚಿದೀವು.
ಹೆಂಗ್ರಿಪ್ಪ? ಹೌದು.
ಆ 1000 ರೂಪಾಯಿ ಸಂಬಂಧ ಏನಪ್ಪಾ ಅಂತಂದ್ರ ಜೀಪ್ಗಳಲ್ಲಿ ಎರಡೂ ತರಬೇವು, ಎರಡೂ ಮಾಸ್ತರ್ಗಳು ಅಲ್ಲಲ್ಲೇ ನೀವು ಪ್ರಶ್ನೆ ಏನಪ್ಪಾ ಅಂತಂದ್ರ ಪಾರ್ಸಲ್ ಮಾಡಿ ಇಲ್ಲಿ ವಡರಟ್ಟಿ ಮಂದಿ ಮೋಸ ಮಾಡಿ ಹೋಗುವಂತ ಯಾವಾರ ಆಗಬಾರ್ದು.
ಆಗಬಾರ್ದು. ಜೀಪನ ಸಪ್ರೇಟ್ ಸಪ್ರೇಟ್ ತರಿ ಬಿಡ್ತೀರಿ ಅವನು.
ಏ ಜೀಪ್ ಇರ್ಲಿ ಬಿಡ, ಹಂಗಲ್ಲ.
ಅಂದ್ರೆ ಎರಡೂ ಕೂಡಿ ತರಿ ಬೇರೆ, ಅದಕ್ಕೆ ಸಮಸ್ಯೆ ಬರತ್ತೆ ಅವ್ರಿಗೆ.
ಇಲ್ಲಿ ನೀವ್ ಏನಪ್ಪಾ ಅಂತಂದ್ರ ಇಬ್ರು ಹೊಂದಾಣಿಕೆಯಾಗಿ ಹೋಗ್ತೀರಿ. ಮತ್ತ ಯಾಕಂದ್ರ ಗುರುಗಳಾಗಿರ್ತಕ್ಕಂಥವ್ರು ಇಲ್ಲಿ ರಾಮಚಂದ್ರ ಮಾಸ್ತರ ಬೇಕಾದ್ರೆ ಗಂಡಿಗೆರ ಸಪೋರ್ಟ್ ಮಾಡ್ತಾನು, ಬೇಕಾದ್ರೆ ಹೆಣ್ಣಿಗೆರ ಸಪೋರ್ಟ್ ಮಾಡ್ತಾನಂತೆ ದೈವದವ್ರು ಏನಪ್ಪಾ ಅಂತಂದ್ರ ಸಂಶಯ ಮಾಡಾಕತ್ತಾರು.
ಹೌದಾ? ಏ ಅಂತವ್ರ ಅಲ್ಲ ಅವ್ರ ಪಾಪ.
ಅದಕ್ಕೆ ಒತ್ತ ಇವತ್ತಿನ ದಿವಸ ನಮ್ಮ ಸುಣದೋಳಿ ಗ್ರಾಮದಾಗ ನಮ್ಮ ಮನೆ ದೇವರಾಗಿರ್ತಕ್ಕಂಥ ಅಮೋಘ ಸಿದ್ದೇಶ್ವರ ಸಾಕ್ಷಿಯಾಗಿ, ಇಲ್ಲಿ ವಾಸವಾಗಿರ್ತಕ್ಕಂಥ ಆದಿಶಕ್ತಿ ಲಕ್ಷ್ಮೀದೇವಿ ಸಾಕ್ಷಿಯಾಗಿ, ಪಂಚಸಿದ್ದೇಶ್ವರ ಸಾಕ್ಷಿಯಾಗಿ ಇವತ್ತಿನ ದಿವಸ ನಾವು ಯಾವುದೂ ಹೊಂದಾಣಿಕೆ ಮಾಡೋದಿಲ್ಲ.
ಸಾಕ್ಷಿಯಾಗಿ ಹೊಂದಾಣಿಕೆ ಮಾಡುದಿಲ್ಲ.
ನಮ್ಮ ಗಾಡಿಯಾಗ ನಾವೆಷ್ಟು ಪುರಾಣ ತಂದಿವಿ ನೋಡು, ನಾವ ಪ್ರಶ್ನೆ ಬರಿತು, ನಾವ ಪುರಾಣ ತೆಗಿತು, ನಮಗೆ ಎಷ್ಟು ಸಿಗ್ತಾವ ನಾವು ಅಟ್ಟ ಬರಿತು ಅಂತೇಳಿ ಯಾವುದೂ ಹೊಂದಾಣಿಕೆ ಮಾಡುದು ಅಂತೇಳಿ ಆ ತಾಯಿ ಭಂಡಾರ ಹಚ್ಕೋತೀವಿ.
ಹೌದು. ಹೌದೌದೌದು
ಹಲೋ ಎಲ್ಲ ವಡರಟ್ಟಿ ಗ್ರಾಮದ ಗುರು ಹಿರಿಯರಿಗೆ ಮತ್ತು ತಾಯಿ ತಂದರಿಗೆ ನಮಸ್ಕಾರವನ್ನು ಸಮರ್ಪಿಸಿ, ಇವತ್ತಿನ ದಿವಸ ನಾವು ಏನು ಹೇಳಬೇಕನ್ನೋದೆಲ್ಲ ನಮ್ಮ ಸರ್ ಹೇಳಿಬಿಟ್ಟಾರ.
ಹೌದು. ಗ್ರಾಮದ ಹೌದು ಸಮರ್ಸಿಸಿ.
ಹೌದೌದು.
ಆದ್ರೆ ಸ್ಪಷ್ಟವಾಗಿ ಹೇಳ್ತೀನಿ, ನಾವು ಯಾವತ್ತು ಹಿಂದೂ ಹೊಂದಾಣಿಕೆ ಮಾಡ್ಕೊಂಡಿಲ್ಲ, ಮುಂದೂ ಹೊಂದಾಣಿಕೆ ಆಗಂಗಿಲ್ಲ.
ಏನತ್ತ? ಹೌದೌದ. ಹೌದು.
ಇವತ್ತು ವಡರಟ್ಟಿ ಗ್ರಾಮದೊಳಗ
ಹಾ
ನಾ ಅವ್ರು ಕೂಡ ಆಗ್ಲಿ ಈ ಮ್ಯಾರೇಜ್ ಕೂಡ ಆಗ್ಲಿ ಯಾವತ್ತು ಹೊಂದಾಣಿಕೆ ಮಾಡ್ಕೋದಿಲ್ಲ ಅಂತೇಳಿ ಈ ತಾಯಿ ಸಾಕ್ಷಿಯಾಗಿ ನಾ ಭಂಡಾರ ಮುಡ್ತೇನೆ.
ಹಾ ಹೌದೌದು.
ಹಲೋ ಹಲೋ,
ಆಯ್ತು, ಬರಬರ ಆತ್ರಿ.
ಹಾ, ಸಂಶಯ ಈಗ ಕ್ಲಿಯರ್ ಆತಲ್ ಕೇಳ ಬಿಡ ಬಿಡ.
ಬರಬರ ಆತ್ರಲ್ಲ ಇಬ್ಬರು ಗಡಿ ಎಡ್ಡು.
ಹೌದೌದು.
ಶಬಾಷ್, thanks ಕೊಡ್, thanks ಕೊಡ್ರಿ ಅವ್ರಿಗೆ. ಶಬಾಷ್, ಬರಬರ ಆತ್ರಲ್ಲ Thanks.
ಚ ಚ ಚ ಚ ಚ. ಕುಂಟ್ ಹರಿಬೇಕಾದ್ರೆ ಚಾಟಿ ಹರಿಬಾರ್ದು ಒಳಗಿಂದ.
Hello hello
ಅಂತ ಮೇಳ ಅದಾವ ಎರಡು ಅವು.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
Hello hello hello
hello hello.
hello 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 hello. ಹಾ,
ಸಂಹಾರ ಮಾಡುವ ದೇವಿಗೆ ನಮಸ್ಕಾರ. ಸಮುದ್ರ ಕುಮಾರಿಯಾದ ಮಾನವ ಲಕ್ಷ್ಮಿಗೆ ನಮಸ್ಕಾರ. ಮಾಡುವೆ ತಾಯಿ ಗುಣಗಾನ. ಮಾಡುವೆ ತಾಯಿ ಗುಣಗಾನ, ಬಿಡಸಭವ ಬಂಧನ. ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ.
ಮಾಡುವ ಗುಣಗಾನ, ಮಾಡುವ ಗುಣಗಾನ, ಬೇಡ ಸ್ವಭಾವ ಬಂಧನ.
ಹೌದು ಹೌದು.
ಹಾಡಿ ಹೇಳುವೆ ಆದಿ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಏ ಮಾಡುವೆ ತಾಯಿ ಗುಣಗಾನ, ಮಾಡುವೆ ದೇವಿ ಗುಣಗಾನ, ಬಿಡಸಬವ ಬಂದನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಮಾಡುವೆ ಗುಣಗಾನ, ಮಾಡುವೆ ಗುಣಗಾನ, ಬೇಡ ಸ್ವಭಾವ ಬಂದನ. ಹಾಡಿ ಹೇಳುವೆ ಆದಿ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ನಮ್ಮ ಶ್ರೇಷ್ಠ ಬಿಡಿ ಶಾಲ ಬಂದನ. ಏ ಗೌಡ ಹಾಡಲಾಕ ಹುಡುಗ ಬಾಜುಕ ಬಂದ ನಿಲ್ತಾನ. ತಿಳಿದ ಹೋಗಲಿ ಹುಡುಗನ ಬಂದ, ತಿಳಿದ ಹೋಗಲಿ ಹುಡುಗನ ಬಂದ, ತಾನ ಸುಳ್ಳು ಸುಣ್ಣ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಗುಣಗಾನ ಬೇಡ ಸ್ವಭಾವ ಬಂದನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಭಾವನ.
ಸೃಷ್ಟಿ ದೇವಿಯಗಳ ಕಾರಣ.
ಸಂಪೂರ್ಣ. ನರನಿ ಶಕ್ತಿ ನಾಮಕರಣ, ನರನಿ ಶಕ್ತಿ ನಾಮಕರಣ, ಹಾಡಿ ಹೇಳುವ ಸಂಚಾನ, ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ, ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ.
ಮಾಡುವುದೇ ಗುಣಗಾನ, ಮಾಡುವುದೇ ಗುಣಗಾನ, ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ನಮ್ಮ ಜಗತ್ತೈತೆ ಇಲಿತಾನ, ತಾಯಿ ಇಲ್ಲದರ ತಮ್ಮ ಜಗತ್ತ ಇಲ್ಲ ಸಂಪೂರ್ಣ. ಹೆಚ್ಚೈತೆ ನಮ್ಮ ಹೆಣ್ಣ,
ಕಡಿಮೆ ಮಗಂಡ,
ಹೆಚ್ಚೈತೆ ನಮ್ಮ ಹೆಣ್ಣ,
ಕಡಿಮೆ ಮಗಂಡ.
ಹಿಂಗ ಹೇಳು ಗಂಡಿನ ವರ್ಣ, ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ, ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ.
ಮಾಡುವುದೇ ಗುಣಗಾನ, ಮಾಡುವುದೇ ಗುಣಗಾನ, ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವೆ ಆದಿಯ ಕಥನ ಕೇಳಿದವರ ಪಾವನ.
ಹೆಚ್ಚಾದ ಹನುಮತಿಗಂಡ ಹಾಡಿ ಹೇಳ ನಿನ್ನ ಕೋಣ, ಕೂಡಿದ ಮಗನ ಬಂದ ಮಾಡಬ್ಯಾಡ ನರ್ತನ.
ಹೆಚ್ಚಿಲ್ಲ ನಿಮ್ಮ ಗಂಡ,
ಕಡಿ ಮಾಡಬೇಡ ನನ್ನ ಎಲ್ಲ,
ಹೆಚ್ಚಿಲ್ಲ ನಿನ್ನ ಗಂಡ,
ಕಡಿ ಮಾಡಬೇಡ ನನ್ನ ಎಲ್ಲ,
ಕಳ್ಕೋಬ್ಯಾಡ ನಿನ್ನ ಮಾನ.
ಮಾನ ಮರ್ಯಾದೆ.
ಹಾಡಿ ಹಾಡಿಯ ಕಥನ ಕೇಳಿದವರ ಪಾವನ. ಹಾಡಿ ಹಾಡಿಯ ಕಥನ ಕೇಳಿದವರ ಪಾವನ.
ಮಾಡುವುದೇ ಗುಣಗಾನ, ಮಾಡುವುದೇ ಗುಣಗಾನ, ಗುಣಸಭವ ಹಾಡಿಯಲು ವ್ಯಾಧಿಯ ಕಥನ ಕೇಳಿದವರ ಪಾವನ. ಹಾಡಿಯಲು ವ್ಯಾಧಿಯ ಕಥನ ಕೇಳಿದವರ ಪಾವನ.
ದೇಶದಾಗ ಸುಣದೊಳೆ ಆಗ್ಯಾವ ವಾಯನ. ಸೂರಮ್ಮ ದೇವಿ ಬಂದ ಹಾಕಿದಾಳ ಆಸನ. ನೆಲವಂಕೆ ಮುತ್ತಲ್ಲ,
ಬೆಳವಣಿಗೆ ಮಾತಲ್ಲ,
ನೆಲವಂಕೆ ಮುತ್ತಲ್ಲ,
ಬೆಳವಣಿಗೆ ಮುತ್ತಲ್ಲ,
ಸುತನ ನಮಗ ಶಿಕ್ಷಣ. ಹಾಡಿ ಹಾಡಿಯ ಕಥನ ಕೇಳಿದವರ ಪಾವನ. ಹಾಡಿ ಹಾಡಿಯ ಕಥನ ಕೇಳಿದವರ ಪಾವನ.
ಮಾಡುವುದೇ ಗುಣಗಾನ, ಮಾಡುವುದೇ ಗುಣಗಾನ, ಗುಣಸಭವ ಹಾಡಿಯಲು ವ್ಯಾಧಿಯ ಕಥನ ಕೇಳಿದವರ ಪಾವನ. ಹಾಡಿಯಲು ವ್ಯಾಧಿಯ ಕಥನ ಕೇಳಿದವರ ಪಾವನ.
ದೇಶದೋಳ ರಟ್ಟೆ ಆಗ್ಯಾದ ವಾಯನ. ತಾಯಿ ಲಕ್ಷ್ಮೀ ದೇವಿ ಬಂದು ಹಾಕಿದಾಳ ಆಸನ. ನೆಲವಂಕೆ ಮುತ್ತಲ್ಲ,
ಬೆಳವಣಿಗೆ ಮುತ್ತಲ,
ಸುಣದೋಳಿ ರಾಜಣ್ಣ,
ರಾಜಣ್ಣ.
ಕೊಟ್ಟಾರ ನಮಗ ಶಿಕ್ಷಣ. ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ.
ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ. ಹಾಡಿ ಹೇಳುವ ಆದಿಯ ಕಥನ ಕೇಳಿದವರ ಪಾವನ.